ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ಬಾವುಕಾ ಅಮಾವಾಸ್ಯೆ ಬಗ್ಗೆ ತಿಳಿಸ್ಕೊಡ್ತೇನಂತ. ಬಾವುಕಾ ಅಮಾವಾಸ್ಯೆ ಅಂದರೆ ಶನೈಶ್ಚರ ಜಯಂತಿ, ಶನಿದೇವರು ಆ ದಿನ ಹುಟ್ಟಿದ ದಿನ. ಅದಕ್ಕಾಗಿ ಪ್ರತಿಯೊಬ್ಬರು ಆ ಒಂದು ಅಮಾವಾಸ್ಯೆ ದಿವಸ ಒಂದು ಸರಳವಾಗಿರುವಂಥ ದಾನ ಅದ. ಆ ದಾನವನ್ನು ಹೇಳ್ಕೊಡ್ತೀನಿ. ಬಹಳ ಸರಳವಾಗಿರುವಂಥ ದಾನ. ಆ ದಾನ ಮಾಡೋದ್ರಿಂದ ಜಾತಕದಲ್ಲಿ ಶನಿ ದೇವರ ಒಂದು ಯಾವುದೇ ಸ್ಥಾನದಲ್ಲಿ ಇದ್ದರೂ ಕೂಡ ಸಾಡೆ ಸಾತಿ ಆಗಿರ್ಬೋದು, ಅಷ್ಟಮ ಆಗಿರ್ಬೋದು, ಪಂಚಮ ಆಗಿರ್ಬೋದು, ದ್ವಿತೀಯ ಆಗಿರ್ಬೋದು, ದ್ವಾದಶ ಭಾವದಲ್ಲಿ ಇದ್ದಾಗ ಆಗಿರ್ಬೋದು, ನಾನಾ ರೀತಿಯ ತೊಂದರೆಗಳೇನು ಬರ್ತಾವಲ್ಲ ಅವೆಲ್ಲವೂ ಈ ಮಾಡಿದಂಥ ದಾನದಿಂದ ಶನಿದೇವರು ಪ್ರೀತರಾಗ್ತಾರಂತೆ. ಅವರು ಹುಟ್ಟ ಹಬ್ಬದ ದಿವಸ ಯಾರು ಈ ದಾನವನ್ನು ಮಾಡ್ತಾರೋ ಅವರಿಗೆ ಎಷ್ಟೋ ಸಂಕಷ್ಟಗಳಿಂದ ಪಾರಾಗ್ತಾರೆ. ಅದಕ್ಕಾಗಿ ಈ ದಾನ ಬಹಳಷ್ಟು ಮಹತ್ವವನ್ನು ಪಡೆದದ, ಬಹಳಷ್ಟು ಸರಳವಾಗಿರುವಂಥ ಈ ದಾನ. ಈ ಸಲ ಬಾವುಕಾ ಅಮಾವಾಸ್ಯೆ ಇಪ್ಪತ್ತೇಳನೇ ತಾರೀಕು ಮಂಗಳವಾರ, ರೋಹಿಣಿ ನಕ್ಷತ್ರ, ಸುಕರ್ಮಯೋಗ, ನಾಗಕರಣದಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಚಂದ್ರ ವೃಷಭ ರಾಶಿಯಲ್ಲಿ ಸ್ಥಿತನಿದ್ದಾನೆ, ಸೂರ್ಯ ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಇನ್ನು ಆ ದಿನ ವಿಶೇಷವಾಗಿ ರೋಹಿಣಿ ನಕ್ಷತ್ರ ಸುಕರ್ಮಯೋಗ ಮಾಡಿದಂಥ ಎಲ್ಲ ಕರ್ಮಗಳು ಒಳ್ಳೆಯ ಫಲವನ್ನು ಕೊಡ್ತದೆ ಅಂಥೇಳಿ ಸುಕರ್ಮಯೋಗ ನೀವು ಆ ದಿನ ದಾನವನ್ನು ಮಾಡಬೇಕು. ಇನ್ನು ದಾನ ಮಾಡಲಿಕ್ಕೆ ಸಮಯವನ್ನು ಕೂಡ ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಸಾಯಂಕಾಲ ಸಮಯದಲ್ಲಿ ದಾನವನ್ನು ಕೊಡ್ರಿ. ನಾಲ್ಕು ಗಂಟೆ ನಲವತ್ತೈದು ನಿಮಿಷದಿಂದ ಆರು ಗಂಟೆ ಅಂದರೆ ಏಳು ಗಂಟೆವರೆಗೂ ನಮಗೆ ದಾನವನ್ನು ಕೊಡಲಿಕ್ಕೆ ಬರ್ತದೆ. ಸಾಮಾನ್ಯವಾಗಿ ನಾವು ಸೂರ್ಯ ಅಸ್ತ ಆದಮೇಲೆ ಶನಿ ಪ್ರತ್ಯರ್ಥವಾಗಿ ದಾನವನ್ನು ಕೊಡಬೇಕು ಅಂತ ಹೇಳ್ತೀವಿ. ಇನ್ನು ಏನು ದಾನವನ್ನು ಕೊಡಬೇಕು, ಯಾವ ರೀತಿ ಸಂಕಲ್ಪ ಮಾಡಬೇಕು ಹೇಳ್ತೀನಿ ಬರ್ರಿ. ಈ ರೀತಿಯಾಗಿ ಒಂದು ಸ್ಟೀಲಿನ ಬಟ್ಲ ತಗೊಳ್ಬೇಕು ಅಥವಾ ಸಣ್ಣ ಪಾತ್ರೆ ತಗೊಳ್ಬೇಕು. ಏನು ತಗೊಳ್ತೀರಿ, ಸ್ಟೀಲಿಂದು ಒಂದು ಪಾತ್ರೆಯನ್ನು ತೆಗೆದುಕೊಳ್ಬೇಕು. ಅದರಲ್ಲಿ ಕರಿ ಎಳ್ಳು ಈ ರೀತಿ ಇರ್ತದೆ ನೋಡಿ, ಕರಿ ಎಳ್ಳು. ಆ ಕರಿ ಎಳ್ಳನ್ನು ಅದರ ತುಂಬ ಹಾಕಬೇಕು. ನಾನು ಸುಮ್ಮನೆ ತೋರಿಸ್ಲಿಕ್ಕೆ ಅಂತ ಹೇಳಿ ನಿಮ್ಗೆ ಇಟ್ಟೇನಿ, ನಾನು ದಾನ ಕೊಡಲಿಕ್ಕೆ ತರಿಸ್ಕೊಂಡೇನಿ. ಈ ರೀತಿ ಕರಿ ಎಳ್ಳನ್ನು ಆ ಪಾತ್ರೆ ತುಂಬ ಹಾಕಬೇಕು. ಹಾಕಿ ಇದರ ಜೊತೆ ಒಂದು ನೀಲಿ ಬಟ್ಟೆಯನ್ನು, ನೀಲಿ ಬಣ್ಣದ ಬಟ್ಟೆಯನ್ನು ಸಹ ಇಟ್ಕೊಳ್ಬೇಕು. ನಂತರ ಈ ತಟ್ಟೆಗೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ ದೂರಿಂದ ಏರಿಸಬೇಕು. ಎಳ್ಳೊಳಗೆ ಏರಿಸಬಾರ್ದು, ಆ ತಟ್ಟೆಗೆ ಏರಿಸಿದರೆ ಸಾಕು. ಆ ನೀಲಿ ಬಟ್ಟೆ ಇಟ್ಟಿರ್ತಿಲ್ಲ, ಅದ್ರ ಜೊತೆ ತಾಂಬೂಲ ದಕ್ಷಿಣೆಯನ್ನು ಸಹ ಇಟ್ಕೊಳ್ಬೇಕು. ಇಟ್ಕೊಂಡು ಈ ಪಾತ್ರೆಗೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಇರಿಸಿ ಒಂದು ನೀಲಿ ಹೂ ಇದ್ದರೆ ಶಂಖಪುಷ್ಪ ಅಂತ ಹೇಳ್ತೇವೆ, ನೀಲಿ ಕಲರ್ ಹೂ ಇರ್ತದೆ ನೋಡ್ರಿ, ಇದ್ದರೆ ಏರಿಸ್ಬೇಕು. ಇಲ್ಲ ಅಂದರೆ ಸಾದಾ ಒಂದು ಮಲ್ಲಿಗೆ ಹೂನು ಯಾವ ಹೂ ಸಿಗ್ತದೋ ಒಂದು ಏರಿಸ್ಬೇಕು. ನಂತರ ಧೂಪ ದೀಪವನ್ನು ಮಾಡಬೇಕು. ಧೂಪ ದೀಪವನ್ನು ಮಾಡಿ ಕೈ ಮುಗಿದು ಬೇಡ್ಕೊಳ್ಬೇಕು. ನೀವು ನಾ ಹೇಳ್ತೀನಿ, ನೀವು ಕೇಳಿದರೆ ಸಾಕು. ಶಮಗ್ನಿ ಅಗ್ನಿಭೇಸ್ಕರತ್ ಶಂ ನಸ್ತಪತು ಸೂರ್ಯ ಶಂ ವಾತೋ ಪಾತ್ವರಪ ಅಪಶ್ರತಃ.
ಈ ರೀತಿಯಾಗಿ ಬೇಡ್ಕೊಂಡು ನಂತರ ಶನಿದೇವರ ಸ್ಮರಣೆಯನ್ನು ಮಾಡಬೇಕು. ನಂತರ ಕೈಯಲ್ಲಿ ಅಕ್ಷತೆ ತುಳಸಿ ದಳವನ್ನು ಹಿಡ್ಕೊಂಡು ಶ್ರೀ ಶನೈಶ್ಚರಾಯ ನಮಃ, ಶನಿಗ್ರಹ ಪ್ರೀತ್ಯರ್ಥಂ ಶನಿದೋಷ ನಿವಾರಣಾರ್ಥ ಯಥಾಶಕ್ತಿ ಯಥಾಜ್ಞಾನೇನ ದಾನವ್ರತಮಹಂ ಕರಿಷ್ಯೆ ಅಂಥೇಳಿ ಅಕ್ಷತೆ ತುಳಸಿ ದಳವನ್ನು ಬಿಡಬೇಕು. ಈ ರೀತಿ ಸಂಕಲ್ಪ ಮಾಡಿ ಬ್ರಾಹ್ಮಣಾಯ ತುಭ್ಯಮಹಂ ಸಂಪ್ರದದೆ ನ ಮಮ ಅಂಥೇಳಿ ಬ್ರಾಹ್ಮಣನಿಗೆ ಸ್ವಲ್ಪ ದಕ್ಷಿಣೆ ಜಾಸ್ತಿ ಕೊಡ್ರಿ, ತಗೊಳ್ತಾರೆ, ಯಾರು ತಗೊಳ್ಳೋದಿಲ್ಲ ಅನ್ಬೇಡ್ರಿ. ಯಾಕಂದರೆ ದಕ್ಷಿಣೆ ಕೊಡ್ಲಾರ್ದ ನೀವು ಮೊನ್ನೆ ಯಾರೋ ನಂಗೆ ಕಮೆಂಟ್ಸ್ ಹಾಕಿದ್ರಿ, ದ ನಮ್ಗೆ ಎಳ್ಳನ್ನು ಕೊಟ್ಟರೆ ತಗೊಳ್ಳಂಗಿಲ್ಲ ಅಂಥೇಳಿ. ನೀವು ಸರಿಯಾಗಿ ದಕ್ಷಿಣೆಯನ್ನು ಕೊಡದೇ ಇದ್ದರೆ, ಅದ್ರ ಜೊತೆ ನೀವು ದಕ್ಷಿಣೆ ಇಟ್ಟಿಲ್ಲ ಅಂತ ಹೇಳಿದ್ರಿ, ದಕ್ಷಿಣೆಯನ್ನು ಕೊಡದೇ ಇದ್ದರೆ ಯಾವ ದಾನಗಳು ನಿಮಗೆ ಫಲವನ್ನು ಕೊಡುವುದಿಲ್ಲ, ಅದು ಶ್ರೇಷ್ಠ ಅನ್ನಿಸ್ಕೊಳ್ಳೋದಿಲ್ಲ. ಎಷ್ಟು ಒ ಎಷ್ಟು ಒಳ್ಳೆಯ ರೀತಿಯಲ್ಲಿ ದಕ್ಷಿಣೆಯನ್ನು ಕೊಡ್ತೀರೋ ಅಷ್ಟು ಒಳ್ಳೆಯ ಫಲಗಳು ನಿಮಗೆ ಸಿಗ್ತದೆ. ಅದಕ್ಕಾಗಿ ನಾವು ದಾನವನ್ನು ಕೊಡಬೇಕಾದ್ರೆ ನೀವು ಎಷ್ಟು ದಕ್ಷಿಣೆಯನ್ನು ಕೊಡ್ತೀರೋ, ಧಾರಾಳವಾಗಿ ದಕ್ಷಿಣೆಯನ್ನು ಕೊಟ್ಟರೆ ನಾ ಏನು ಕೊಡ್ತೇವೋ ಅದೇ ನಮಗೆ ವಾಪಸ್ ಬರ್ತದೆ. ನೀವು ಎಷ್ಟು ಒಳ್ಳೆಯ ಮನಸ್ಸಿನಿಂದ ಇನ್ನೊಬ್ಬರಿಗೆ ಒಳ್ಳೆಯದಾಗಲಿ, ಈ ಕರಿ ಎಳ್ಳನ್ನು ನೀವು ದಾನ ಮಾಡಬೇಕಾದ್ರೆ ಒಬ್ಬ ಬ್ರಾಹ್ಮಣನಿಗೆ, ಆ ಬ್ರಾಹ್ಮಣ ತೆಗೆದುಕೊಂಡು ಹಾಗೆ ಇರ್ಲಿಕ್ಕೆ ಬರೋದಿಲ್ಲ, ಅವನು ಗಾಯತ್ರಿ ಇಂತಿಷ್ಟು ಗಾಯತ್ರಿ ಜಪವನ್ನು ಜಪಿಸ್ಲೇಬೇಕಾಗ್ತದೆ. ನೀವು ದಾನ ಕೊಟ್ರಿ, ದುಡ್ಡು ಕೊಟ್ರಿ, ಅವರಿಗೆ ಒಳ್ಳೆಯದಾಯ್ತು ಅಂತ ನೀವು ಅಂದ್ಕೊಳ್ತೀರಿ. ಯಾವ ಬ್ರಾಹ್ಮಣ ದಾನವನ್ನು ತೆಗೆದುಕೊಳ್ತಾನೋ ಅವನ ಮನೆಗೆ ಹೋಗಿ ಅವನು ಇಂತಿಷ್ಟು ಗಾಯತ್ರಿ ಜಪವನ್ನು ಮಾಡಲೇಬೇಕಾಗ್ತದೆ. ಅದಕ್ಕಾಗಿ ನೀವು ಏನು ದಾನವನ್ನು ಕೊಟ್ಟಿರ್ತೀರೋ ಅದರಿಂದ ಆ ಬ್ರಾಹ್ಮಣನಿಗೂ ದೋಷ ಬರ್ತದೆ ತಗೊಂಡಿದ್ದಕ್ಕಾಗಿ. ಅವರು ದೋಷವನ್ನು ಕಳೆದುಕೊಳ್ಳೋಕ್ಕಾಗಿ ಮನೆಗೆ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಮತ್ತೆ ಅವರು ತಮ್ಮ ಗಾಯತ್ರಿ ಮಂತ್ರ ಜಪವನ್ನು ಮಾಡಿಕೊಂಡು ಶುದ್ಧೀಕರಣ ಮಾಡ್ಕೊಳ್ತಾರೆ. ಅದಕ್ಕಾಗಿ ನಾ ಏನು ಹೇಳ್ತೀನಿ ಅಂದರೆ, ಒಬ್ಬ ಬ್ರಾಹ್ಮಣನಿಗೆ ನೀವು ದಾನವಾಗಿ ಕೊಡ್ತಾ ಇದ್ದೀರಿ ಅಂದರೆ ಐದು ಹತ್ತು ರೂಪಾಯಿ ಕೊಡಬೇಡ್ರಿ, ಒಂದು ನೂರು ರೂಪಾಯಿ ಕೊಟ್ಟರೆ ಏನೂ ನಿಮ್ಮದು ಕಡಿಮೆ ಆಗೋದಿಲ್ಲ. ಈ ಒಂದು ರೀತಿ ಈ ಒಂದು ತಟ್ಟೆಯನ್ನು ತೆಗೆದುಕೊಂಡು ಬಂದು ಅದರ ಎಳ್ಳು ಹಾಗೆ ಈ ರೀತಿ ಪೂಜೆಯನ್ನೆಲ್ಲ ಮಾಡಿ ತಾಂಬೂಲ ದಕ್ಷಿಣೆ ನೀಲಿ ಬಟ್ಟೆಯನ್ನು ದಾನವಾಗಿ ಒಬ್ಬ ಬ್ರಾಹ್ಮಣನಿಗೆ ಕೊಟ್ಟರೆ ಶನಿದೇವರು ಪ್ರೀತನಾಗ್ತಾನೆ. ಅದು ಶನಿದೇವರ ಹುಟ್ಟಿದ ಹಬ್ಬದ ದಿವಸ ಶನಿದೇವರಿಗೆ ಮುಟ್ಟುತ್ತದಂತ. ನಾನು ನಿಮ್ಮ ಎಲ್ಲ ಸಂಕಷ್ಟಗಳು ದೂರ ಆಗಲಿ ಅಂಥೇಳಿ ಎಲ್ಲ ವ್ರತಗಳನ್ನು ಹೇಳ್ಕೊಡ್ತೀನಿ, ದಾನ ಧರ್ಮಗಳನ್ನು ಹೇಳ್ಕೊಡ್ತೀನಿ. ನಿಮಗೆ ಪೂಜೆ ಮಾಡ್ಲಿಕ್ಕೆ ಆಗೋದಿಲ್ಲ, ದಾನ ಧರ್ಮ ಮಾಡ್ಲಿಕ್ಕೆ ಆಗೋದಿಲ್ಲ, ಅಮ್ಮ ನಮಗೆ ಕಷ್ಟಗಳು ಕಳೀಲಿ ಅಂದರೆ ಹೆಂಗೆ ಕಳೀತದ? ನಮ್ಮ ಸಂಕಷ್ಟಗಳನ್ನು ನಾವು ಮಾಡಿದ ಪೂರ್ವಜನ್ಮದ ಅರ್ಜಿತ ಕರ್ಮಗಳನ್ನು ನಾವು ಕಳ್ಕೊಳ್ಳಬೇಕು. ಆ ಕಳ್ಕೊಳ್ಬೇಕು ಅಂದರೆ ದಾನ ಧರ್ಮಗಳನ್ನು ಯಥ ಎಷ್ಟೇ ಪ್ರಯತ್ನ ಪಟ್ಟಾದರೂ ನಾವು ಮಾಡಿಕೊಳ್ಳೇಬೇಕು. ಅಂದಾಗಲೇ ನಮಗೆ ನಮ್ಮ ಎಲ್ಲ ಕರ್ಮಗಳು ಕಳೀತದೆ. ಏಕಾದಶಿ ಏಕಾದಶಿ ಉಪವಾಸ ಮಾಡ್ಲಿಕ್ಕೆ ಆಗೋದಿಲ್ಲ, ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಲಿಕ್ಕೆ ಆಗೋದಿಲ್ಲ, ಎಲ್ಲ ಆಗೋದಿಲ್ಲ ಅಂದಮೇಲೆ ದೇವರು ಹೇಳ್ತಾನೆ, ಯಾವಾಗ ನಮ್ಮಲ್ಲಿ ನಕಾರಾತ್ಮಕ ಅಂಶ ಇರ್ತದೋ ಅಲ್ಲಿ ಸಕಾರಾತ್ಮಕ ಅಂಶಗಳು ಬರುವುದಿಲ್ಲ.
ಎಲ್ಲಿ ಅಲಕ್ಷ್ಮಿ ಇರ್ತಾಳೋ ಅಲ್ಲಿ ಲಕ್ಷ್ಮಿ ಕಾಲು ಹಾಕೋದಿಲ್ಲ. ಅದಕ್ಕಾಗಿ ಪ್ರಯತ್ನಪೂರ್ವಕವಾಗಿ ದೇವರು ಧರ್ಮ ಆಚರಣೆಯನ್ನು ಮಾಡಿದರೆ ಧರ್ಮದ ಮನೆಯಲ್ಲಿ ಲಕ್ಷ್ಮಿ ಬಂದು ನಿಲ್ಲಿಸ್ತಾಳಂತೆ. ಅದಕ್ಕಾಗಿ ನಾನು ಎಷ್ಟೋ ದಾನಗಳನ್ನು ಹೇಳ್ಕೊಟ್ಟೆ, ಎಲ್ಲವನ್ನ ನೀವು ನಿರ್ಲಕ್ಷ್ಯ ಮಾಡಿ ಬಿಡ್ತೀರಿ. ಸಂಕಷ್ಟಗಳು ಬಂದಾಗ ನಮ್ಮ ಕಷ್ಟಗಳನ್ನ ಕಾಪಾಡ್ರಿ, ಪಾರ್ ಮಾಡು ಅಂತ ಬರ್ತೀರಿ. ಅದಕ್ಕಾಗಿ ಕಷ್ಟಗಳು ಬರಬಾರ್ದು ಅಂತ ಆಯಾ ಋತುಗೆ ಅನುಗುಣವಾಗಿ, ಆಯಾ ಮಾಸಗಳ ಅನುಗುಣವಾಗಿ ದಾನ ಧರ್ಮ ಪೂಜೆ ಪುನಸ್ಕಾರ ವ್ರತಗಳನ್ನು ಮಾಡಿದಾಗ ನಮ್ಮ ಸಂಕಷ್ಟಗಳೆಲ್ಲವೂ ತಾನಾಗಿ ಕಳೆದು ಹೋಗ್ತದೆ. ಇನ್ನು ಒಂದು ವಿಶೇಷವಾದ ಶ್ಲೋಕವನ್ನು ಹೇಳ್ಕೊಡ್ತೀನಿ, ಆ ದಿನ ಈ ಶ್ಲೋಕ ಪಾರಾಯಣ ಮಾಡ್ರಿ. ಎಷ್ಟು ಸಲ ಹೇಳಬೇಕು ಅಂದರೆ, ವಿಶೇಷವಾಗಿ ರೋಹಿಣಿ ನಕ್ಷತ್ರದಲ್ಲಿ ಸುಕರ್ಮ ಯೋಗದಲ್ಲಿ ನಮಗೆ ಈ ಶನೈಶ್ಚರ ಜಯಂತಿ ಪ್ರಾಪ್ತ ಆಗ್ತಾ ಇದೆ. ಅದಕ್ಕಾಗಿ ವಿಶೇಷ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಇದು ಶನಿ ವಜ್ರ ಪಂಜರ ಕವಚ ಅಂಥೇಳಿ. ಇದನ್ನು ನಾವು ಅವ್ರು ಹುಟ್ಟಿದ ಹಬ್ಬದ ದಿವಸ ಅಂದರೆ ಶನೈಶ್ಚರ ಜಯಂತಿ ದಿವಸ ಒಂದು ಸಾರಿ ಪಠಣೆಯನ್ನು ಮಾಡಿದರೂ ಸಹ, ಮೂರು ಸಲ ಹೇಳಿದರೆ ಒಳ್ಳೆಯದು, ಒಂದೇ ಸಲ ಪಠಣೆ ಮಾಡಿದರೂ ಸಹ ವಜ್ರ ಪಂಜರದಂತೆ ನಮ್ಮನ್ನು ಕಾಪಾಡ್ತಾರಂತೆ. ಅದಕ್ಕಾಗಿ ಈ ಶ್ಲೋಕವನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ನಿಮ್ಗೆ ಅನ್ಲಿಕ್ಕಾಗಲಿಲ್ಲ ಅಂದ್ರೆ ಕೇಳಿದರೂ ಸಾಕು. ಮೊದಲು ಸಂಕಲ್ಪ ಮಾಡ್ಕೊಳ್ಬೇಕು. ಇದು ಸ್ತೋತ್ರ ಹೇಳಿದ ಮೇಲೆ ದಾನವನ್ನು ಕೊಡಬೇಕು. ಶ್ಲೋಕವನ್ನು ಹೇಳ್ಬಿಡ್ತೀನಿ. ಓಂ ಅಸ್ಯ ಶ್ರೀ ಶನೈಶ್ಚರ ವಜ್ರಪಂಜರ ಕವಚಸ್ಯ ಕಶ್ಯಪ ಋಷಿಃ ಅನುಷ್ಟುಪ್ ಛಂದಃ ಶ್ರೀ ಶನೈಶ್ಚರ ದೇವತಾ ಶನೈಶ್ಚರ ಪ್ರೀತ್ಯರ್ಥೆ ಜಪೇ ವಿನಿಯೋಗಃ ಅಂಥೇಳಿ ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಅನಂತರ ಧ್ಯಾನವನ್ನು ಮಾಡ್ಕೊಳ್ಬೇಕು. ಅತಧ್ಯಾನಂ ನೀಲಾಂಬರೋ ನೀಲವಪುಃ ಕಿರೀಟಿ ಗದ್ರಸ್ಥಿತಸ್ತ್ರಾಸಕರೋ ಧನುಷ್ಮಾನ್ ಚತುರ್ಭುಜಃ ಸೂರ್ಯಸುತಃ ಪ್ರಸನ್ನಃ ಸದಾ ಮಮ ಸ್ಯಾದ್ವರದ ಪ್ರಶಾಂತಃ. ಬ್ರಹ್ಮ ಉವಾಚ ಶೃಣುಧ್ವಂ ಋಷಯಃ ಸರ್ವೇ ಶನಿಪೀಡಾಹರಂ ಮಹತ್ ಕವಚಂ ಶನಿರಾಜಸ್ಯ ಸೌರೇರಿದಂ ಅನುತ್ತಮಂ ಕವಚಂ ದೇವತಾವಾಸಂ ವಜ್ರಪಂಜರಸಂಜ್ಞಕಂ ಶನೈಶ್ಚರ ಪ್ರೀತಿಕರಂ ಸರ್ವಸೌಭಾಗ್ಯದಾಯಕಂ. ಇಲ್ಲಿ ಬ್ರಹ್ಮ ಉವಾಚ, ಬ್ರಹ್ಮದೇವರು ಹೇಳ್ತಾ ಇದ್ದಾರೆ, ಈ ಶನೈಶ್ಚರ ಕವಚವನ್ನು ಹೇಳೋದ್ರಿಂದ ನಮಗೆ ಸರ್ವ ಸೌಭಾಗ್ಯದಾಯಕಂ ಅಂತ ಹೇಳಿ. ಈಗ ಕವಚ ಸ್ತೋತ್ರ ಪ್ರಾರಂಭ ಆಗ್ತದ. ಯಾರಿಗೆ ಅನ್ಲಿಕ್ಕೆ ಬರಂಗಿಲ್ಲ, ಕೇಳಿದ್ರೂ ಸಾಕು, ಯಾಕಂದರೆ ತಪ್ಪು ತಪ್ಪು ಅನ್ಬಾರ್ದು, ಅದರಿಂದ ಕೂಡ ದೋಷ ಬರ್ತದ. ಅದಕ್ಕಾಗಿ ಬಹಳಷ್ಟು ಕಷ್ಟವನ್ನು ಪಡಬೇಕಾಗ್ತದ, ತಪ್ಪನ್ನು ಹೇಳಬಾರ್ದು. ಓಂ ಶ್ರೀ ಶನೈಶ್ಚರಃ ಪಾತು ಬಾಲಂ ಮೇ ಸೂರ್ಯನಂದನಃ ನೇತ್ರೇ ಛಾಯಾತ್ಮಜಃ ಪಾತು ಪಾತು ಕರ್ಣೋ ಯಮಾನುಜಃ ನಾಸಾಂ ವೈವಸ್ವತಃ ಪಾತು ಮುಖಂ ಮೇ ಭಾಸ್ಕರಃ ಸದಾ ಸ್ನಿಗ್ಧಕಂಠಶ್ಚ ಮೇ ಕಂಠಂ ಭುಜೌ ಪಾತು ಮಹಾಭುಜಃ ಸ್ಕಂದೌ ಪಾತು ಶನಿಶ್ಚೈವ ಕರೌ ಪಾತು ಶುಭಪ್ರದಃ. ವಕ್ಷಃ ಪಾತು ಯಮಭ್ರಾತಾ ಕುಕ್ಷಿಂ ಪಾತ್ವಸ್ಥಿತಸ್ತಥಾ. ನಾಭಿಂ ಗ್ರಹಪತಿಃ ಪಾತು ಮಂದಃ ಪಾತು ಕಟಿಂ ತಥಾ. ಉರು ಮಮಾಂತಕಃ ಪಾತು ಯಮೋ ಜಾನೂಯುಗಂ ತಥಾ. ಪಾದೌ ಮಂದಗತಿಃ ಪಾತು ಸರ್ವಾಂಗಂ ಪಾತು ಪಿಪ್ಪಲಃ. ಅಂಗೋಪಾಂಗಾನಿ ಸರ್ವಾಣಿ ರಕ್ಷೇನ್ಮೇ ಸೂರ್ಯನಂದನಃ. ಇನ್ನು ಫಲಶ್ರುತಿ. ಇತ್ಯೇತನ್ ಕವಚಂ ದಿವ್ಯಂ ಪಠೇ ಸೂರ್ಯಸುತಸ್ಯ ಯಃ ನ ತಸ್ಯ ಜಾಯತೆ ಪೀಡಾ ಪ್ರೀತೋ ಭವತಿ ಸೂರ್ಯಜಃ. ವ್ಯಯಜನ್ಮತಿಥಿಯಸ್ಥೋ ಮೃತ್ಯುಸ್ಥಾನಗತೋಪಿ ವಾ ಕಲತ್ರಸ್ಥೋ ಗತೋ ವಾಪಿ ಸುಪ್ರೀತಸ್ತು ಸದಾ ಶನಿಃ. ಅಷ್ಟಮಸ್ತೆ ಸೂರ್ಯಸುತೆ ವ್ಯಯೇ ಜನ್ಮ ದ್ವಿತೀಯಗೆ ಕವಚಂ ಪಠತೆ ನಿತ್ಯಂ ನ ಪೀಡಾ ಜಾಯತೆ ಕ್ವಚಿತ್. ಇತ್ಯೇತ್ ಕವಚಂ ದಿವ್ಯಂ ಸೌರ್ಯರ್ಯನ್ನಿರ್ಮಿತಂ ಪುರಾ ದ್ವಾದಶ ಅಷ್ಟಮ ಜನ್ಮಸ್ಥ ದೋಷಾನ್ನ ನಾಶಯತೆ ಸದಾ. ಜನ್ಮಲಗ್ನಸ್ಥಿತಾನ್ ದೋಷಾನ್ ಸರ್ವಾನ್ ನಾಶಯತೆ ಪ್ರಭುಃ. ಇತಿ ಶ್ರೀ ಬ್ರಹ್ಮಾಂಡಪುರಾಣೇ ಬ್ರಹ್ಮನಾರದ ಸಂವಾದೇ ವಜ್ರಪಂಜರ ಕವಚ ಸ್ತೋತ್ರ ಸಂಪೂರ್ಣಂ. ಇಲ್ಲಿ ಹೇಳ್ತಾರೆ ಇವರು, ಬ್ರಹ್ಮನಾರದ ನಡುವೆ ನಡೆದಂಥ ಇದು ಸಂವಾದ. ಶನೈಶ್ಚರ ಈ ಕವಚ ವಜ್ರ ಕವಚವನ್ನು ಹೇಳೋದ್ರಿಂದ ಬಹಳಷ್ಟು ರೀತಿಯಿಂದ ನಮ್ಮ ಯಾವುದೇ ಒಂದು ಸ್ಥಾನದಲ್ಲಿ ಇರಲಿ, ಅಂದರೆ ಶನಿದೇವರು ಯಾವುದೇ ಸ್ಥಾನದಲ್ಲಿ ಇದ್ದರೂ ಕೂಡ ದೋಷದ ಪೂರಿತವಾಗಿದ್ದಾಗ ಈ ಸ್ತೋತ್ರವನ್ನು ಪಾರಾಯಣ ಮಾಡೋದ್ರಿಂದ ನಿಮ್ಗೆ ಹೇಳಲಿಕ್ಕೆ ಬರಂಗಿಲ್ಲ ಅಂದರೆ ನೀವು ನಿತ್ಯ ಈ ಸ್ತೋತ್ರವನ್ನು ಕೇಳ್ತಾ ಹೋಗ್ರಿ, ಎಷ್ಟೋ ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗ್ತದೆ. ಯಾಕಂದರೆ ಏನು ನಾವು ಪುರಾಣಗಳಿಂದ ಆಯ್ದುಕೊಂಡಂಥ ಶ್ಲೋಕಗಳಿರ್ತಾವಲ್ಲ, ಅವು ನಮಗೆ ಬ ಬಹಳಷ್ಟು ಬೇಗನೆ ನಮಗೆ ಫಲವನ್ನು ತಂದು ಕೊಡ್ತವೆ. ಅದಕ್ಕಾಗಿ ಈ ಶನಿ ವಜ್ರ ಪಂಜರ ಕವಚ ಅದಲ್ಲ, ಬಹಳಷ್ಟು ನಮಗೆ ವಜ್ರ ಕವಚದಂತೆ ನಮ್ಮನ್ನು ಕಾಪಾಡ್ತದೆ. ಅದಕ್ಕಾಗಿ ಆ ದಿನ ತಪ್ಪದೇ ಶನೈಶ್ಚರ ಜಯಂತಿ ದಿವಸ ಈ ಸ್ತೋತ್ರ ಪಾರಾಯಣ ಮಾಡಿರಿ, ದಾನ ಮಾಡಿರಿ. ನಿಮ್ಮ ಮಕ್ಕಳು ಬೇ ಮಕ್ಕಳ ಹೆಸರಲ್ಲೇ ಕೊಡೋದಿದ್ದರೆ ಬೇರೆ ಬೇರೆ ಆಗೇ ಕೊಡಬೇಕು, ನಿಮ್ಮ ಹೆಸರಲ್ಲೇ ಆಗಿರ್ಬೋದು, ಬೇ ನಿಮ್ಮ ಗಂಡನ ಹೆಸರಲ್ಲೇ. ನಮಗೆ ದೋಷ ಅದ ಅಂತಲೇ ತಿಳ್ಕೊಂಡು ಕೊಡಬಾರ್ದು. ದೋಷ ಇಲ್ದಿದ್ರೂ ಸಹ ಶನಿದೇವರ ಪ್ರೀತ್ಯರ್ಥವಾಗಿ ದಾನವನ್ನು ಕೊಡೋದ್ರಿಂದ ನಮ್ಮ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಈ ಭೂಮಿ ಮೇಲೆ ದಾನ ಧರ್ಮಕ್ಕೆ ಇರುವಷ್ಟು ಪುಣ್ಯ. ಅದಕ್ಕಾಗಿ ಶನೈಶ್ಚರ ಪ್ರೀತಿಗಾಗಿ ಇಪ್ಪತ್ತೇಳನೇ ತಾರೀಕು ಮಂಗಳವಾರ ದಿವಸ ಈ ಒಂದು ದಾನವನ್ನು ಪೂಜೆಯನ್ನು ಮಾಡಿ ದಾನವನ್ನು ಕೊಡ್ರಿ, ಸಂಕಷ್ಟಗಳು ದೂರ ಆಗ್ತದೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.